ಮಡಿಕೇರಿಯ ಜೈಲು ಪಾಲಾದ ಬೊಲೆರೋ ಚಾಲಕ ಕಮಲ್ ಸಿಂಗ್ ಎರಡು ಅಮಾಯಕ ಜೀವ ತೆಗೆದು ತನ್ನ ಜೀಪಿನೊಂದಿಗೆ ಪರಾರಿಯಾಗಲು ಯತ್ನಿಸಿದ್ದ ಆರೋಪಿ. ತನಿಖಾ ಅಧಿಕಾರಿಗಳಾಗಿರುವ ಗೋಣಿಕೊಪ್ಪ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಮುಧೋಳ್ ಠಾಣೆಯ ಇತಿಹಾಸದಲ್ಲಿ ಮೊದಲ ಬಾರಿಗೆ ಚಾಲಕನನ್ನು ಜೈಲಿಗೆ ಕಳುಹಿಸಿದ ಪ್ರಕರಣ. ಹಿಟ್ ಅಂಡ್ ರನ್ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ್ದ ಕೊಡಗು ಎಸ್ಪಿ ರಾಮರಾಜನ್. ಜೀಪ್ ಮಾಲೀಕ ಕುಟ್ಟಾಭಾಗದ ತೋಟದ ಮಾಲೀಕರು ಪ್ರಕರಣದಲ್ಲಿ A2 ಆಗುವ ಸಾಧ್ಯತೆ. ಅರವತ್ತೊಕ್ಲು ಬಳಿ ರಾತ್ರಿ 8:30ರ ವೇಳೆ ಅಪಘಾತಪಡಿಸಿ ತೆರಳಿದ್ದ ಚಾಲಕ ಕಮಲ್ ಸಿಂಗ್. ಸಿನಿಮೀಯ ರೀತಿಯಲ್ಲಿ ಆತನನ್ನು ಬೆನ್ನಟ್ಟಿದ್ದ ಗೋಣಿಕೊಪ್ಪ ಕ್ರೈಂ ಪೊಲೀಸರು. ಪೊನ್ನಂಪೇಟೆ ನ್ಯಾಯಾಲಯದ ನ್ಯಾಯಾಧೀಶರಿಂದ ನ್ಯಾಯಾಂಗ ಬಂಧನ. ಅಮಾಯಕ ಮಹಿಳೆ ಪ್ರಭಾವತಿ ಹಾಗೂ ಯುವತಿ ತೀಷ್ಣಾ ಅಪಘಾತದಲ್ಲಿ ಮೃತಪಟ್ಟ ದುರ್ದೈವಿಗಳು. ಹಿಟ್ ಅಂಡ್ ರನ್ ಪ್ರಕರಣ ದಾಖಲಿಸಿ ಆರೋಪಿಯ ಬಂಧನಕ್ಕೆ ಬಲೆ ಬೀಸಿದ್ದ ಸಬ್ ಇನ್ಸ್ಪೆಕ್ಟರ್ ರೂಪಾದೇವಿ ಬಿರಾದಾರ್.